ಮೊದಲನೇದಾಗಿ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಭಾಳ ಸಂತೋಷ ಪಡ್ತೇನೆ. ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘ ಪತ್ರಿಕಾ ದಿನಾಚರಣೆಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಪ್ರಸಾದ್ ಶೆಟ್ಟಿ ಏನಿಂಜೆ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ವಿಧಾನ ಪರಿಷತ್ನ ಶಾಸಕರು, ಆತ್ಮೀಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಕೆ ಪ್ರತಾಪ್ ಸಿಂಹನಾಯಕರವರೇ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಶ್ರೀನಿವಾಸ್ ಇಂದಾಜೆ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಭುವನೇಶ್ ಅವರೇ, ಅದೇ ರೀತಿ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳು, ಸುದ್ದಿ ಉದಯದ ಪ್ರವರ್ತಕರು ಆಗಿರ್ತಕ್ಕಂಥ ತುಕಾರಾಮ್ರವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ಗಣ್ಯರೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ವಿದ್ಯಾರ್ಥಿ ಮಿತ್ರರೇ, ಎಲ್ಲ ಉಪನ್ಯಾಸಕ ಬಂಧುಗಳೇ, ಪತ್ರಿಕಾ ದಿನಾಚರಣೆ ಈ ಶುಭ ಸಂದರ್ಭದಲ್ಲಿ ತಾಲೂಕಿನ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಮಾತಾಡಲಿಕ್ಕೆ ಭಾಳ ಖುಷಿ ಆಗ್ತದೆ. ಉಪನ್ಯಾಸ ಮಾಡಲಿಕ್ಕೆ ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಮಾಡಲಿಕ್ಕೆ ನನ್ನ ಗುರುಗಳ ಗುರುಗಳಾಗಿರ್ತಂಥವರು ಶರ್ಮಿಳಾ ಮೇಡಮ್. ಶರ್ಮಿಳಾ ಮೇಡಮ್ ಅವರ ಹಸ್ಬೆಂಡ್ ನನಗೀಗ ಪರಿಚಯ ಆಯ್ತು, ನನಗೆ ಭಾಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನನ್ನ ಹೈಸ್ಕೂಲ್ ವಿದ್ಯಾರ್ಥಿ ಜೀವನ ನನ್ನ ನೆನಪಾಯಿತು ಶರ್ಮಿಳಾ ಮೇಡಮ್ ಅವರ ಹೆಸರು ಹೇಳಿದ ತಕ್ಷಣ. ಪ್ರಾಯಶಃ ಆಕಾಶವಾಣಿಯ ಸಹಾಯಕ ನಿರ್ದೇಶಕರು ಜಿತು ನಿಡ್ಲೆ ಅವರು ಇವತ್ತು ನಮ್ಮ ಉಪನ್ಯಾಸಕರಾಗಿ ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಒಂದು ಭಾಗ್ಯ ಅಂತ ನಾನು ಈ ಸಂದರ್ಭ ಹೇಳ್ತೇನೆ. ಯಾಕಂದರೆ ನಿಡ್ಲೆ ಅವರ ಮಾತು ಕೇಳಲಿಕ್ಕೆ, ಯಾಕಂದರೆ ಶರ್ಮಿಳಾ ಮೇಡಮ್ ಅವರು ಹೇಗೆ ಅವರ ಜೀವನ ಮತ್ತು ಅವರ ಉಪನ್ಯಾಸ ಹೇಗೆ ಅಂತ ನಾನು ನೋಡಿದವ, ನಾನೊಬ್ಬ ಅವರ ವಿದ್ಯಾರ್ಥಿ. ಅದರಿಂದಾಗಿ ಈ ಉಪನ್ಯಾಸವನ್ನು ಕೇಳತಕ್ಕಂಥ ಯೋಗ ಭಾಗ್ಯವು ನಮ್ಮ ವಿದ್ಯಾರ್ಥಿಗಳಿಗೆ ಸಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಅನೇಕ ಬಾರಿ ಸುಮಾರು 7 ವರ್ಷದಿಂದ ಭಾಗವಹಿಸ್ತಾ ಇದ್ದೇನೆ ಪ್ರಸಾದ್ರೆ. 7 ವರ್ಷದ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಉದ್ಘಾಟನಾ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಆಯಿತು.
ಈ ದೇಶದಲ್ಲಿ ಮತ್ತು ಜಗತ್ತಿನಲ್ಲಿ ಪತ್ರಕರ್ತರಿಗೆ ಮತ್ತು ಯಾರಿಗೆ ಜೊತೆ ಅನ್ಯೋನ್ಯ ಸಂಬಂಧ ಇರುವುದು ಅಂತ ಹೇಳಿದ್ರೆ, ಮೊದಲು ಅವರ ಅನ್ಯೋನ್ಯತೆ ಸಂಬಂಧ ಇರತಕ್ಕಂಥದ್ದು ರಾಜಕಾರಣಿಗಳ ಜೊತೆ, ಅದರಲ್ಲೂ ಜನಪ್ರತಿನಿಧಿಗಳ ಜೊತೆ ಅವಿನಾಭಾವ ಸಂಬಂಧ ಇರತಕ್ಕಂಥದ್ದು ಪತ್ರಿಕಾ ಮಾಧ್ಯಮದವರಿಗೆ. ಅದು ರಾಜಕಾರಣಿಗಳು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಗುರುತಿಸಿ ಜನರಿಗೆ ತಿಳಿಸುವಂಥದ್ದಿರ್ಬೋದು, ಅಥವಾ ಜನಪ್ರತಿನಿಧಿ ರಾಜಕಾರಣಿಗಳು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಇಟ್ಟುಕೊಂಡು ಕೆಲಸ ಮಾಡುವವರು ಯಾರು ಕೇಳಿದರೆ ಅದು ಪತ್ರಿಕೆ ಮತ್ತು ಪತ್ರಿಕಾ ಮಾಧ್ಯಮದ ಬಂಧುಗಳು. ಪ್ರಾಯಶಃ ಅನೇಕ ಈ ಒಂದು ಸಂಬಂಧದಿಂದಾಗಿಯೇ ಈ ಸಂಬಂಧ ಎಲ್ಲಿವರೆಗೆ ಗಟ್ಟಿಯಾಗಿತ್ತು ಅಂತ ಹೇಳಿದರೆ, ಈ ದೇಶದಲ್ಲಿ ಅನೇಕ ಜನ ಪತ್ರಕರ್ತರು ರಾಜಕಾರಣಿಗಳಾಗಿರ್ತಕ್ಕಂಥ ಉದಾಹರಣೆಗಳಿದೆ, ಅನೇಕ ಜನ ಪತ್ರಕರ್ತರು ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಉದಾಹರಣೆಗಳಿದೆ. ಉದಾಹರಣೆಗೆ ಒಂದು ಉದಾಹರಣೆ ತಗೊಳ್ಳೋದಿದ್ರೆ, ಮೈಸೂರಿನ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹರು ಒಬ್ಬ ಪತ್ರಕರ್ತರಾಗಿ ಬೆಳೆದು ಆ ರಾಜಕೀಯ ಸಂಬಂಧ, ರಾಜಕೀಯ ವ್ಯಕ್ತಿಗಳ ಜೊತೆ ಮತ್ತು ರಾಜಕೀಯವಾಗಿರ್ತಕ್ಕಂಥ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಧಾರೆಗಳಿಗೆ ಆಕರ್ಷಿತರಾಗಿ ಸಂಸದರಾದದ್ದನ್ನು ನಾವು ನೋಡಿದ್ದೇವೆ. ಪ್ರಾಯಶಃ ಈ ರೀತಿ ಅವಿನಾಭಾವ ಸಂಬಂಧವು ರಾಜಕಾರಣಿಗಳ ಮಧ್ಯೆ, ಜನಪ್ರತಿನಿಧಿಗಳ ಮಧ್ಯೆ ಪತ್ರಕರ್ತರಿಗೆ ಇರತಕ್ಕಂಥದ್ದು. ಪ್ರಾಯಶಃ ಈ ಎಲ್ಲವನ್ನು ಕಂಡಾಗ ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳಬೇಕು ಅಂತ ಅನಿಸ್ತದೆ ನನಗೆ. ನಾನು ಕಳೆದ ಬಾರಿಯ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಪಾಸಿಟಿವ್ ಜರ್ನಲಿಸಮ್ ಮತ್ತು ನೆಗೆಟಿವ್ ಜರ್ನಲಿಸಮ್ನ ಬಗ್ಗೆ ನಾನು ಮಾತಾಡಿದ್ದೆ. ಈ ಪಾಸಿಟಿವ್ ಜರ್ನಲಿಸಮ್, ನೆಗೆಟಿವ್ ಜರ್ನಲಿಸಮ್ ಅನ್ನು ಸ್ವಲ್ಪ ಮುಂದೆ ಹೋದಾಗ ಈಗ ಯಾವ ರೀತಿಯ ಜರ್ನಲಿಸಮ್ ಇದೆ ಅಂತ ಹೇಳಿದ್ರೆ, ಬ್ರೇಕಿಂಗ್ ನ್ಯೂಸ್ನ ಜರ್ನಲಿಸಮ್ ಇರ್ತಕ್ಕಂಥದ್ದು. ನನ್ನಲ್ಲಿ ಮೊದಲು, ಇದು ನನ್ನಲ್ಲೇ ಮೊದಲು ಎನ್ನುವ ಜರ್ನಲಿಸಮ್ಗೆ ಇವತ್ತಿನ ಜರ್ನಲಿಸಮ್ ಇರ್ತಕ್ಕಂಥದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಲಾಸ್ಟಿಗೆ ಹೇಳ್ತೇನೆ ನಾನು. ಅದರ ಜೊತೆಗೆ ಇವತ್ತು ವಿಶ್ವಾಸಾರ್ಹತೆ, ಇವತ್ತು ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಕ್ರೆಡಿಬಿಲಿಟಿ ಎಲ್ಲಿವರೆಗೆ ಬಂದಿರತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಮಂಗಳೂರಿನಲ್ಲಿ ಪತ್ರಿಕೆ ಪ್ರಿಂಟ್ ಆದರೆ ನಮ್ಮ ಕಟ್ಟ ಕಡೆಯ ಗ್ರಾಮ ನೆರಿಯದ ಒಬ್ಬ ಓದುಗನಿಗೆ ಆ ಪತ್ರಿಕೆ ಸಿಗಬೇಕಾದ್ರೆ ಅವತ್ತಿನ ಕಾಲಘಟ್ಟದಲ್ಲಿ 3 ದಿನ 4 ದಿನ ಕಳೆಯುತ್ತಿತ್ತು. ಅವತ್ತಿನ ಒಂದು ದಿನದ ಪತ್ರಿಕೆ ಮಂಗಳೂರಲ್ಲಿ ಪ್ರಿಂಟ್ ಆಗಿರೋದು ಕಟ್ಟ ಕಡೆಯ ನೆರಿಯದ ಒಬ್ಬ ಓದುಗನಿಗೆ ಸಿಗಬೇಕಾದ್ರೆ ಆವಾಗಿರುವ ವಿಶ್ವಾಸಾರ್ಹತೆ ಪತ್ರಿಕೆಯ ಮೇಲೆ ಅವಾಗ ಹೇಗೆ ವಿಶ್ವಾಸಾರ್ಹತೆ ಇತ್ತು? ಅವತ್ತು ನೆರಿಯದ ಒಬ್ಬ ಓದುಗ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಷಯವನ್ನು 100ಕ್ಕೆ 100 ಸತ್ಯ ಅಂತ ಹೇಳಿ ನಂಬಿ ಆ ವಿಶ್ವಾಸ ಇಟ್ಟುಕೊಂಡು ಓದ್ತಾ ಇದ್ದ. ಇದು ಸತ್ಯ ವಿಷಯ. ಆದರೆ ಇವತ್ತು ವಿಶ್ವಾಸಾರ್ಹತೆಯನ್ನು ಪತ್ರಿಕೆಗಳು ಮತ್ತು ವ್ಯವಸ್ಥೆಗಳು ಯಾವ ವ್ಯವಸ್ಥೆಯಲ್ಲಿದೆ ಎನ್ನುವಂಥದ್ದನ್ನು ವಿಮರ್ಶೆ ಮಾಡ್ತಕ್ಕಂಥ ಕಾಲಘಟ್ಟ. ಪ್ರಾಯಶಃ ಇವತ್ತು ಸಂಶೋಧನಾತ್ಮಕವಾಗಿರ್ತಕ್ಕಂಥ ವರದಿಗಳು, ಹಿಂದೆ ಸಂಶೋಧನಾತ್ಮಕವಾಗಿರ್ತಕ್ಕಂಥ ವರದಿಗಳು ಯಾವ ಮಟ್ಟದಲ್ಲಿತ್ತು? ಹಿಂದೆ ಒಂದು ನ್ಯೂಸು ಸಂಶೋಧನಾತ್ಮಕವಾಗಿರ್ತಕ್ಕಂಥ ವರದಿ ಬರಬೇಕಾದ್ರೆ ಅದರ ಹಿಂದೆ ಒಬ್ಬ ಪತ್ರಕರ್ತ 1 ತಿಂಗಳು, 2 ತಿಂಗಳು, 3 ತಿಂಗಳು ಅದನ್ನು ಸ್ಟಡಿ ಮಾಡಿ ಒಂದು ಸಂಶೋಧನಾತ್ಮಕವಾಗಿರ್ತಕ್ಕಂಥ ವರದಿಗಳನ್ನು ಕೊಡ್ತಾ ಇದ್ರು. ಆದರೆ ಇವತ್ತಿನ ಪತ್ರಕರ್ತರಿಗೆ ಸಂಶೋಧನಾತ್ಮಕ ವರದಿ ಮಾಡಲಿಕ್ಕೆ ಅತ್ಯಂತ ಸುಲಭ ಸಾಧನಗಳಿದೆ. ಇವತ್ತು ಗೂಗಲಲ್ಲಿ ಹೋದರೆ ಯಾವ ಸಂಶೋಧನಾತ್ಮಕವಾಗಿರ್ತಕ್ಕಂಥ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ರೀತಿಯ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿಕ್ಕೆ ಅನುಕೂಲ ಸಾಧ್ಯ ಆಗ್ತಕ್ಕಂಥ ಇವತ್ತಿನ ಸಂಶೋಧನಾತ್ಮಕ ವರದಿಗಳು ಯಾವ ಹಂತದಲ್ಲಿರ್ತಕ್ಕಂಥದ್ದು. ಇನ್ನು ಕೆಲವು ವ್ಯವಸ್ಥೆಗಳು ಐತಿಹಾಸಿಕ ಸತ್ಯಗಳು. ಇವತ್ತು ಪತ್ರಿಕೆಗಳು ಕೊಡಬೇಕಾದ್ದು ಯಾವುದು ಕೇಳಿದರೆ ಐತಿಹಾಸಿಕವಾಗಿರ್ತಕ್ಕಂಥ ಸತ್ಯವನ್ನು ಜನರಿಗೆ ತಿಳಿಸಬೇಕಾದಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ಚರ್ಚೆ ಆಗ್ತಕ್ಕಂಥದ್ದು ತುರ್ತು ಪರಿಸ್ಥಿತಿ. ತುರ್ತು ಪರಿಸ್ಥಿತಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ, 50 ವರ್ಷ ಆಯಿತು ತುರ್ತು ಪರಿಸ್ಥಿತಿಗೆ ಅಂತೇಳಿ. ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಇಲ್ಲಿ ಕೂತಿರ್ತಕ್ಕಂಥ ನಮಗೆ ತುರ್ತು ಪರಿಸ್ಥಿತಿ ಏನು ಅಂತಲೇ ಗೊತ್ತಿಲ್ಲದಂಥ ಸ್ಥಿತಿಯಲ್ಲಿ ನಾವಿರ್ತಕ್ಕಂಥದ್ದು. ಸೊ ನಮಗೆ ಮಾರ್ಗದರ್ಶನ ಮಾಡಬೇಕಾದ್ದು ಯಾವುದು? ಪತ್ರಿಕೆಗಳು. ಅವತ್ತಿನ ಕಾಲಘಟ್ಟದಲ್ಲಿ ತುರ್ತು ಪರಿಸ್ಥಿತಿ ಯಾಕೆ ಘೋಷಣೆ ಆಯಿತು? ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ದೇಶದಲ್ಲಿ ಏನೇನು ಬದಲಾವಣೆಗಳನ್ನು ಅವತ್ತಿನ ಸರ್ಕಾರಗಳು ತಂತು? ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ತಿದ್ದುಪಡಿಗಳು ಆಗಿದ್ದಿದ್ರೆ ಅಂಬೇಡ್ಕರ್ ಅವರ ಜಯಂತಿಯಂದು ಅಥವಾ ಸಂವಿಧಾನದ ದಿನದಂದು ಪತ್ರಿಕೆಗಳು ಸಂವಿಧಾನದಲ್ಲಿ ಎಷ್ಟು ಬದಲಾವಣೆಗಳಾಯಿತು, ಯಾವ್ಯಾವ ಕಾಲಘಟ್ಟದಲ್ಲಾಯಿತು, ಯಾವ್ಯಾವ ಸಂದರ್ಭಗಳಾಯಿತು ಎನ್ನುವಂಥದ್ದನ್ನು ಆ ಸಂದರ್ಭಗಳಲ್ಲಿ ಐತಿಹಾಸಿಕ ಸತ್ಯಗಳನ್ನು ತಿಳಿಸ್ತಕ್ಕಂಥ ಪ್ರವೃತ್ತಿ ಇವತ್ತು ಇದೆಯಾ? ಜಾತ್ಯತೀತ ಮತ್ತು ಸಮಾಜವಾದ ಎನ್ನುವಂಥ ಹೆಸರನ್ನು ಯಾವಾಗ ಸೇರಿಸಲಾಯಿತು? ಈ ರೀತಿಯ ಸಂಶೋಧನಾತ್ಮಕ ಮತ್ತು ಐತಿಹಾಸಿಕವಾಗಿರ್ತಕ್ಕಂಥ ಸತ್ಯಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಇವತ್ತು ಆಗಬೇಕಾದ್ದು ಯಾವುದರಲ್ಲಿ ಕೇಳಿದರೆ ಅದು ಮಾಧ್ಯಮವ, ಅದು ದೃಶ್ಯ ಮಾಧ್ಯಮ ಇದು ಇರ್ಬೋದು, ಪತ್ರಿಕಾ ಮಾಧ್ಯಮಗಳಿರ್ಬೋದು. ಇವತ್ತು ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕೆ ತನ್ನದೇ ಆಗಿರ್ತಕ್ಕಂಥ ಸವಾಲುಗಳ ಮಧ್ಯದಲ್ಲಿ ನಾವು ಬದುಕಬೇಕಾಗಿರ್ತಕ್ಕಂಥ ಅನಿವಾರ್ಯ ಸ್ಥಿತಿ ಇರ್ತಕ್ಕಂಥದ್ದು. ದೃಶ್ಯ ಮಾಧ್ಯಮಗಳು ಮತ್ತು ಪತ್ರಿಕಾ ಮಾಧ್ಯಮಗಳು ಇವತ್ತು ವೆಬ್ ಚಾನೆಲ್ಗಳಿರುವುದರ ಕಾರಣಕ್ಕೋಸ್ಕರ ದೃಶ್ಯ ಮಾಧ್ಯಮಗಳು ಮತ್ತು ವೆಬ್ ಚಾನೆಲ್ಗಳು ಅವರ ಮಧ್ಯದಲ್ಲಿ ಕಾಂಪಿಟಿಷನ್ ಏರ್ಪಟ್ಟಿರ್ತಕ್ಕಂಥದ್ದು. ಪತ್ರಿಕೆಯಲ್ಲಿ ನಾಳೆ ಬರೆಯುವುದಕ್ಕಿಂತ ಮುಂಚೆ ಇವತ್ತು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಟ್ವಿಟರ್ ಇರ್ಬೋದು, ಅಥವಾ ಗೂಗಲ್ನಲ್ಲಿರ್ಬೋದು, ಅಥವಾ ಇನ್ಸ್ಟಾಗ್ರಾಮ್, ಯಾವುದರಲ್ಲಾದರೂ ಇವತ್ತು ಬಂದುಬಿಡ್ತದೆ. ಈ ಎಲ್ಲ ಸವಾಲುಗಳ ಮಧ್ಯದಲ್ಲಿ ಇವತ್ತು ಪತ್ರಿಕೆಗೆ ತನ್ನದೇ ಆಗಿರ್ತಕ್ಕಂಥ ಮೌಲ್ಯ ಇದೆ, ತನ್ನದೇ ಆಗಿರ್ತಕ್ಕಂಥ ಘನತೆ ಇದೆ, ತನ್ನದೇ ಆಗಿರ್ತಕ್ಕಂಥ ಸೈದ್ಧಾಂತಿಕವಾಗಿರ್ತಕ್ಕಂಥ ಏನು ಸಂವಿಧಾನದಲ್ಲಿ ಈ ದೇಶದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ ಜೊತೆ ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಪತ್ರಿಕೋದ್ಯಮವೂ ಸಹ ಸಮಾಜವನ್ನು ತಿದ್ದಿ ಮುನ್ನಡೆಸ್ತಕ್ಕಂಥ ಕಾರ್ಯದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಪ್ರಾಯಶಃ ಇಂತಹ ವ್ಯವಸ್ಥೆಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ಈ ಪತ್ರಿಕಾ ದಿನಾಚರಣೆಯ ಮೂಲಕ ನಡೆದಿರ್ತಕ್ಕಂಥದ್ದು. ನಾನು ಇಷ್ಟೆಲ್ಲ ವಿಷಯಗಳನ್ನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಪತ್ರಿಕಾ ದಿನಾಚರಣೆಯನ್ನು ಯಾಕೆ ಪ್ರಾರಂಭ ಮಾಡಿದ್ರು ಅಂತ ಕೇಳಿದರೆ, ಈ ಎಲ್ಲ ಮೌಲ್ಯಗಳು ಅವತ್ತು ಪತ್ರಿಕೆ ಪ್ರಾರಂಭ ಆಗುವ ಸಂದರ್ಭದಲ್ಲಿತ್ತು. ಪತ್ರಿಕೆ ಪ್ರಾರಂಭ ಆಗಬೇಕಾದ್ರೆ ನಾನು ಹೇಳಿದಿರ್ತಕ್ಕಂಥ ಸಂಶೋಧನಾತ್ಮಕವಾಗಿರ್ತಕ್ಕಂಥ ವರದಿ ಇರ್ಬೋದು, ಐತಿಹಾಸಿಕ ಸತ್ಯವನ್ನು ಹೇಳ್ತಕ್ಕಂಥ ವ್ಯವಸ್ಥೆಗಳಿರ್ಬೋದು, ಈ ಎಲ್ಲವೂ ಪತ್ರಿಕಾ ಪ್ರಾರಂಭದ ದಿನದಲ್ಲಿತ್ತು. ಆ ಇತಿಹಾಸವನ್ನು ನೆನಪಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ನಾವು ಪತ್ರಿಕಾ ವ್ಯವಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ವ್ಯವಸ್ಥೆಗಳು ಆಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ನನ್ನೊಂದು ಚಿಕ್ಕ ಪ್ರಶ್ನೆ ಇದೆ. ಎಷ್ಟು ಜನ ದಿನ ಪತ್ರಿಕೆ ಓದ್ತೀರಿ? ಒಂದ್ಸಲ ಕೈ ಮೇಲೆ ಮಾಡಿ. ಸುಳ್ಳು ಹೇಳಿದರೆ ನಿಮ್ಮ ಟೀಚರ್ಸ್ ಇದ್ದಾರೆ, ಹೇಳ್ತಾರೆ, ಗೊತ್ತಾಗ್ತದೆ. ಇಲ್ಲಿ ಕೂತಿರ್ತಕ್ಕಂಥದ್ರಲ್ಲಿ ಬೆರಳಿನಿಕೆ 15 ಜನ ದಿನ ಪತ್ರಿಕೆ ಓದೋರು. ಯಾಕೆ ಅಂತ ಕೇಳಿದರೆ, ಇವರಿಗೆ ಪತ್ರಿಕೆ ಅಲ್ಲ, ಇವರ ಮೊಬೈಲಲ್ಲಿ ಇವರಿಗೆ ದಿನನಿತ್ಯದ ಅಪ್ಡೇಟ್ಸ್ ಬರ್ತದೆ. ದಿನನಿತ್ಯದ ಅಪ್ಡೇಟ್ಸ್ ಇವರಿಗೆ ತಮ್ಮ ಕೈಯಲ್ಲಿ ಇವತ್ತು ಮೊಬೈಲ್ನಲ್ಲಿ ಸಿಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕೆ ಓದುವಂಥ ಹವ್ಯಾಸ ಇಲ್ಲ. ಸೊ ಇವತ್ತು ಶಾಲೆಗಳಲ್ಲಿ ಇಷ್ಟು ಬೇರೆ ಬೇರೆ ವಿದ್ಯಾಸಂಸ್ಥೆಯವರು ಇಲ್ಲಿದ್ದಾರೆ. ನಾನು ಕಾಲೇಜಿಗೆ ಹೋಗಬೇಕಾದ್ರೆ ಒಂದು ಅವರೇ ಇತ್ತು, ಅಥವಾ ಒಂದು ಊಟದ ಅವಧಿ ಅಥವಾ ಯಾವುದಾದ್ರೂ ಒಂದು ಅವಧಿಯಲ್ಲಿ ಲೈಬ್ರರಿಯಲ್ಲಿ ಕೂತು ಪೇಪರ್ ಆದರೂ ಓದಬೇಕಿತ್ತು. ನನ್ನ ಪ್ರೈಮರಿ ಜೀವನದಲ್ಲಿ ಈಗಲೇ ಇತ್ತು, ಬೆಳಿಗ್ಗೆ ಅಸೆಂಬ್ಲಿ ಆಗಬೇಕಾದ್ರೆ ಒಂದು ದಿನಪತ್ರಿಕೆಯ ಕೆಲವು ಹೆಡ್ಲೈನ್ಸನ್ನು ಓದಬೇಕಾದಂಥ ಓದಲಿಕ್ಕಿತ್ತು. ಒಬ್ಬೊಬ್ಬನಿಗೆ ಜವಾಬ್ದಾರಿ ಇತ್ತು. ಈಗ ಅದು ಪ್ರೈಮರಿಯಲ್ಲಿ ಮಾಡ್ತಾ ಇದ್ದಾರೆ ಇಲ್ವ ಅಂತ ಗೊತ್ತಿಲ್ಲ ನನಗೆ. ಪ್ರಾಯಶಃ ಯಾಕೆಂತ ಹೇಳಿದ್ರೆ ಅವತ್ತು ಮತ್ತು ಇವತ್ತಿಗೆ ಪತ್ರಿಕಾ ವ್ಯವಸ್ಥೆಯಲ್ಲಿ ಅಷ್ಟು ವ್ಯತ್ಯಾಸಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಬಹಳ ಬೇಸರದ ಒಂದು ಸಂಗತಿಯೂ ಇದೆ. ನಾನು ಪತ್ರಿಕಾ ದಿನಾಚರಣೆ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ, ಪತ್ರಿಕೆ ನಡೆಸುವವರು ಪತ್ರಿಕಾ ಧರ್ಮವನ್ನು ಉಳಿಸಿಕೊಂಡಿದ್ದಾರಾ?
ಪತ್ರಿಕೆ ನಡೆಸುವವರು ಪತ್ರಿಕಾ ಧರ್ಮವನ್ನು ಉಳಿಸಿಕೊಂಡಿದ್ದಾರಾ ಅಥವಾ ಪತ್ರಿಕೆ ನಡೆಸುವವರು ಪತ್ರಿಕಾ ಉದ್ಯಮ ಮಾಡ್ತಾ ಇದ್ದಾರಾ? ಪತ್ರಿಕಾ ಉದ್ಯಮಕ್ಕೂ ಮತ್ತು ಪತ್ರಿಕಾ ಧರ್ಮಕ್ಕೂ ವ್ಯತ್ಯಾಸ ಇದೆ. ಈ ವ್ಯತ್ಯಾಸವನ್ನು ತಿಳಿಯದಿದ್ರೆ ಅದಕ್ಕೆ ಚ್ಯುತಿ ಆಗ್ತದೆ. ಪತ್ರಿಕಾ ಧರ್ಮ ಬೇರೆ, ಪತ್ರಿಕಾ ಉದ್ಯಮ ಬೇರೆ. ಆ ಪತ್ರಿಕಾ ಉದ್ಯಮವೂ ಪತ್ರಿಕಾ ಧರ್ಮವೂ ಒಟ್ಟಾದರೆ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಾಯಶಃ ಇವತ್ತು ಇನ್ನೊಂದು ಬೇಸರದ ಸಂಗತಿಯೂ ಇದೆ. ಇದು ಪತ್ರಿಕೆ ನಡೆಸುವವರು RTI ಕಾರ್ಯಕರ್ತರಾಗ್ತಾ ಇದ್ದಾರೆ. ಪತ್ರಿಕೆ ನಡೆಸುವವರು RTI ಕಾರ್ಯಕರ್ತರಾದರೆ ಇದರ ಸ್ಥಿತಿ ಬಹಳ ಚಿಂತಾಜನಕ ಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಇದೆ. ಪತ್ರಿಕೆ ನಡೆಸುವವನು ಪಂಚಾಯತ್ನಲ್ಲಿ ಆ್ಯಡ್ ಕೊಟ್ಟಲಿಲ್ಲ ಅಂತ ಹೇಳಿದರೆ ಅಲ್ಲಿಗೊಂದು RTI ಹಾಕೋದು. ಕೃಷಿ ಪತ್ತಿನ ಸಹಕಾರಿ ಸಂಘದವ ಆ್ಯಡ್ ಕೊಡಲಿಲ್ಲ ಅಂದರೆ ಅಲ್ಲಿಗೊಂದು RTI ಹಾಕೋದು. RTI ಕಾರ್ಯಕರ್ತ ಯಾವ ಪತ್ರಿಕೆ ನಡೆಸುವವನು ಆದರೆ ಸಮಾಜಕ್ಕೆ ಗಂಡಾಂತರ ಇದೆ. ಅದರಿಂದಾಗಿ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಶಾಸಕಾಂಗ ಎಷ್ಟು ಪ್ರಮುಖನೋ, ಕಾರ್ಯಾಂಗ ಎಷ್ಟು ಪ್ರಾಮುಖ್ಯನೋ, ನ್ಯಾಯಾಂಗ ಎಷ್ಟು ಪ್ರಾಮುಖ್ಯನೋ ಅಷ್ಟೇ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ಅಂಗದ ದಿನಾಚರಣೆಯಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದೀರಿ. ಅದು ಪತ್ರಿಕಾ ಅಂಗ, ಪತ್ರಿಕೋದ್ಯಮ, ಪತ್ರಿಕಾ ಧರ್ಮವನ್ನು ಇಟ್ಟುಕೊಂಡು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಈ ಸಮಾಜ, ಈ ದೇಶ ಸುಂದರವಾಗಿ ಬೆಳೀಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಬೆಳ್ತಂಗಡಿಯ ಪತ್ರಕರ್ತರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಸಾಮಾಜಿಕ ಬದ್ಧತೆ ಇರತಕ್ಕಂಥ ಪತ್ರಕರ್ತರ ಸಂಘ ಅದು ನಮ್ಮ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಪತ್ರಕರ್ತರ ಸಂಘ ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, 7 ವರ್ಷದ ನನ್ನ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಪತ್ರಕರ್ತರ ಜೊತೆ ಇದ್ದಂಥ ಸಂಬಂಧಗಳಲ್ಲಿ 2019ಕ್ಕೆ ನೆರೆ ಬಂದಾಗ ನಾವು ಪತ್ರಕರ್ತರು ಮಾತ್ರ ಅಲ್ಲ, ನಾವು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ನೆರೆಯ ಪೀಡಿತ ಬಂಧುಗಳ ಜೊತೆ ನಿಲ್ತೇವೆ ಅಂತ ನಿಂತವರು ಪತ್ರಕರ್ತರು. ಕೊರೋನಾ ಬಂದಾಗ ನಾವು ಕೇವಲ ಪತ್ರಕರ್ತರು ಮಾತ್ರ ಅಲ್ಲ, ಕೊರೋನಾದ ಸಂದರ್ಭದಲ್ಲಿ ಕೊರೋನಾ ಪೀಡಿತ ವ್ಯಕ್ತಿಗಳ ಜೊತೆ ಅವರಿಗೆ ನಾವು ಸಹಕಾರವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಎನ್ನುವಂಥ ದೃಷ್ಟಿಯಲ್ಲಿ ನಿಂತವರು ಪತ್ರಕರ್ತರು. ಅನೇಕ ಜನ ತಾಲೂಕಿನ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿ ವೇತನವನ್ನು ಕೊಟ್ಟು ಅವರಿಗೆ ವಿದ್ಯಾರ್ಥಿಗಳ ಜೊತೆಯೂ ಇದೆ ಅಂತ ಹೇಳಿದವರು ಪತ್ರಕರ್ತರು. ಅಶಕ್ತರಿಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ಪತ್ರಕರ್ತರ ಸಂಘ ಅದು ಬೆಳ್ತಂಗಡಿಯ ಪತ್ರಕರ್ತರ ಸಂಘ. ನಿಮ್ಮೆಲ್ಲರ ಪರವಾಗಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಬೆಳ್ತಂಗಡಿ ಪತ್ರಕರ್ತರಿಗೆ, ಬೆಳ್ತಂಗಡಿ ಪತ್ರಕರ್ತರ ಸಂಘಕ್ಕೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಮತ್ತೊಮ್ಮೆ ಹೇಳಲಿಕ್ಕೂ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಎಲ್ಲ ವಿದ್ಯಾರ್ಥಿಗಳ ಹತ್ರ ನನ್ನ ವಿನಂತಿ ಇದೆ, ನಮ್ಮ ಮುಂದಿನ ಸಮಾಜಕ್ಕೆ, ಈ ದೇಶಕ್ಕೋಸ್ಕರ, ಒಳ್ಳೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೋಸ್ಕರ ಪತ್ರಿಕೆಗಳನ್ನು ಓದುವಂತಹ ಪರಿಪಾಠವನ್ನು ನೀವು ದಯವಿಟ್ಟು ಬೆಳೆಸಿಕೊಳ್ಳಬೇಕು. ಆ ಪತ್ರಿಕೆಯನ್ನು ಓದುವಂತಹ ಪರಿಪಾಠವನ್ನು ಮಾಡಿಕೊಂಡ್ರೆ ಅನೇಕ ವ್ಯವಸ್ಥೆಗಳು, ಅನೇಕ ವಿಚಾರಗಳು ನಮಗೆ ಬರಲಿಕ್ಕೆ ಸಾಧ್ಯ ಇದೆ. ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಗೊಳ್ತೇನೆ ಅಂತ ಹೇಳುವಂಥವ್ರು ಇದ್ದರೆ ಅಂಥವರು ಖಂಡಿತ ಪೇಪರನ್ನು ಓದ್ತೀರಿ. ಯಾಕಂತ ಹೇಳಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ನಾಳೆ IAS exam ಕೂತ್ಕೊಳ್ತೇನೆ ಅಥವಾ ನಾಳೆ ನಾನು KAS ಬರೀತೇನೆ ಅಂತ ಇದ್ದವರು ಯಾವತ್ತೋ ಒಂದು ದಿನ ಹೋಗಿ ಪುಸ್ತಕವನ್ನು ಓದಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಲಿಕ್ಕೆ ಆಗುವುದಿಲ್ಲ. ಇವತ್ತಿನಿಂದಲೇ ಇವತ್ತಿನ ಅನೇಕ ವಿಚಾರಗಳನ್ನು ನೀವು ಪತ್ರಿಕೆಯಲ್ಲಿ ಬಂದ ವಿಚಾರಗಳನ್ನು ಅಂಡರ್ಲೈನ್ ಮಾಡಿಕೊಂಡು ಇನ್ನೊಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳುವಂಥ ಪ್ರವೃತ್ತಿಯನ್ನು ಬೆಳೆಸಿಕೊಂಡ್ರೆ ಖಂಡಿತ ನೀವು ಇಲ್ಲಿ ಕೂತಿರ್ತಕ್ಕಂಥ ಒಂದಷ್ಟು ವಿದ್ಯಾರ್ಥಿಗಳು ನಾಳೆ ಮಂಗಳೂರಿಗೆ DC ಆಗಿ ಬರ್ಬೋದು, ಮಂಗಳೂರಿಗೆ SP ಆಗಿ ಬರ್ಬೋದು, ಬೆಳ್ತಂಗಡಿಗೆ ತಹಶೀಲ್ದಾರ್ ಆಗಿ ಬರ್ಬೋದು. ಆ ಕಾರಣಕ್ಕೋಸ್ಕರ ಪತ್ರಿಕೆ ಕೇವಲ ಇನ್ಫಾರ್ಮೇಷನ್ ಮಾತ್ರ ಅಲ್ಲ, ನಮ್ಮ ಜೀವನಕ್ಕೆ ಶಕ್ತಿ ಆಗ್ತಕ್ಕಂಥ, ನಮ್ಮನ್ನು ಇನ್ನೊಂದು ಹಂತಕ್ಕೆ ಏರಿಸ್ತಕ್ಕಂಥ ನಿಟ್ಟಿನ ಸಾಮರ್ಥ್ಯ ಈ ಪತ್ರಿಕಾ ವ್ಯವಸ್ಥೆಯಲ್ಲಿ ಇದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತಾ, ನಿಡ್ಲೆಯವರ ಹತ್ರ ಕ್ಷಮೆ ಕೇಳ್ತೇನೆ ಏನಾದರೂ ತಪ್ಪು ಮಾತಾಡಿದರೆ. ಯಾಕಂತ ಹೇಳಿದ್ರೆ ನೀವು ಉಪನ್ಯಾಸ ಮಾಡೋರಿದ್ದೀರಿ, ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಮ್ಮೆಲ್ಲ ಪತ್ರಕರ್ತರ ಜೊತೆ ಅವ್ರದ್ದೊಂದು ಬೇಡಿಕೆ ಇದೆ ಪ್ರಸಾದರದ್ದು, ಅವರಿಗೊಂದು ಪತ್ರಿಕಾ ಭವನದ ಅವಶ್ಯಕತೆ ಇದೆ. ನನಗೆ ಇವತ್ತು ಪ್ರಸಾದ್ ಅಣ್ಣ ಎದುರು ಕೂತಿರುವವರನ್ನು ಕಂಡಾಗ ನಿಮಗೆ ಸರ್ಕಾರದಿಂದ ಜಾಗ ಕೊಡಿಸಬೇಕಾದಂಥ ಅವಶ್ಯಕತೆ ಇಲ್ಲ, ಅವರೆಲ್ಲರ ಹತ್ರನೂ ನೀವು ಒಂದು ಸಲ ಹೋದರೆ ಸಾಕು, ನೀವು ಹೋಗದೆ ಕೂತ್ಕೊಂಡದ್ರಿಂದ ಸಮಸ್ಯೆ ಆದ್ದು. ಅವ್ರ ಹತ್ರ ಎಲ್ಲರ ಹತ್ರನೂ ಒಂದು ಸಲ ಹೋದರೆ ನಿಮಗೆ 5 ಸೆನ್ಸ್ 10 ಸೆನ್ಸ್ ಜಾಗ ತೆಗಿಲಿಕ್ಕೆ ಏನು ತೊಂದರೆ ಇಲ್ಲ. ನಾನು ಅವತ್ತು ಹೇಳಿದ್ದೇನೆ, ನೀವು ಪರ್ಚೇಸ್ ಮಾಡೋದಿದ್ರೆ ನನ್ನದು ಸಹ ದೊಡ್ಡ ಸಹಕಾರ ಖಂಡಿತವಾಗಿಯೂ ನಾನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಿದ್ದೇನೆ. ಖಂಡಿತ ಪತ್ರಿಕೆ ಬೆಳ್ತಂಗಡಿಯಲ್ಲೊಂದು ಪತ್ರಿಕಾ ಭವನದ ಅವಶ್ಯಕತೆ ಇದೆ. ಇಂದಾಜೆ ಅವರೇ, ನೀವೊಂದು ದಕ್ಷಿಣ ಕನ್ನಡದಲ್ಲಿ ಚೆನ್ನಾಗಿ ಮಾಡಿ ಕೂತಿದ್ದೀರಿ. ನಮ್ಮ ಬೆಳ್ತಂಗಡಿಯ ಪತ್ರಕರ್ತರಿಗೆ ಒಂದು ಒಳ್ಳೆಯ ಭವನ ಆಗಬೇಕು, ಪತ್ರಿಕಾ ಭವನ, ನಿಮ್ಮ ಸಹಕಾರನೂ ಬೇಕು. ನಾನು ಪ್ರತಾಪ್ ಜಿ ಅವರು ಇಬ್ಬರು ಪತ್ರಿಕಾ ಭವನದ ನಿರ್ಮಾಣದ ದೃಷ್ಟಿಯಿಂದ ನಾವು ಇಬ್ಬರು ಅವರ ಜೊತೆ ಇದ್ದೇವೆ ಎನ್ನುವಂಥದ್ದನ್ನು ಸಹ, ಅವರ ಸಹಮತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.